Sanjevani.
ಯಾರು ಅದ್ವಾನಿ ಅವರು ಹೋಮ್ ಮಿನಿಸ್ಟ್ರಾಗಿ, ಅನಂತಕುಮಾರ್ ಅವರು ಇದ್ದರು, ಯಡಿಯೂರಪ್ಪನವರು ಇದ್ದರು. HKDB chairman ನಾನು ಇದ್ದೆ ಬಿಲ್ಡಿಂಗ್ನಲ್ಲಿ, ನಾನೇ ಕಟ್ಟಿಸಿದ್ದೆ ಬಿಲ್ಡಿಂಗ್. ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸಾಹೇಬರು, ಕಮಲ್ ಇಸ್ಲಾಮು, ಮಲಕರೆಡ್ಡಿಯವರು, ನಿಮ್ಮ ಪಾಲ್ ಪಾರ್ಟಿಯವರು, ನಮ್ಮ ಶಶಿ ನಮ್ಮ ಎಲ್ಲ ನಮ್ಮ ಆಫೀಸ್ನಾಗ ಬಂದ್ಕೊಂಡು ಅಲ್ಲಿ ಬಂದು ಊಟ ಮಾಡಿ ಕುಂತ್ರು ಅಂದಮೇಲೆ ನಾವು ಬಂದ್ವಿ. ಟೈಮ್ ತಗೊಂಡು ಬೈ ವಾಕ್ ಬಂದು ಕೇಳಿದ್ರೆ, ಏ ಖರ್ಗೆ ಧರ್ಮಸಿಂಗ್ ಅದು ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ರಾಜ್ಯಗಳಲ್ಲಿ ಕೇಳ್ತಾ ಇದ್ದಾರೆ, ಅದು ಬಿಹಾರ್ಲಿಂದ ಬಂದಿದೆ, ಉತ್ತರ ಪ್ರದೇಶದಲ್ಲಿ ಬಂದಿದೆ, ವಿಶೇಷ ಸ್ಥಾನ ಕೊಡ್ಲಿಕ್ಕೆ ಬರೋಲ್ಲ ಅಂತ ನಿಂತಲ್ಲೇ ಹೇಳ್ಬಿಟ್ರು ಅಲ್ಲಿ ಆ ರೂಮ್ನಾಗ. ಅನಂತಕುಮಾರ್ ಅವರು ಇದ್ದರು, ಯಡಿಯೂರಪ್ಪನವರು ಇದ್ದರು. ಯಾಕೆ ಮಾಡಲಿಲ್ಲ? ಬಂದಮೇಲೆ ಈಗ ಬಂದಿದ್ವಿ, ನಮ್ಮ ಸರ್ಕಾರ 5,000 ಕೋಟಿ ಕೊಡ್ತಂದ್ರೆ ಕೊಟ್ಟಿವಿ. ಅವ್ರು ಯಾಕೆ ಕೇಂದ್ರ ಸರ್ಕಾರದ ಒಂದು ಪೈಸೆ ಕೊಡೋದಿಲ್ಲ? ಯಾವ ನೈತಿಕತೆ ಐತೆ ಅವ್ರು ಕಲ್ಯಾಣ ಕರ್ನಾಟಕದಲ್ಲಿ ಬಂದು ಮಾತಾಡಲಿಕ್ಕೆ? ಏನು ನೈತಿಕತೆ ಇದೆ BJPಯವ್ರಿಗೆ ಮಾತಾಡಲಿಕ್ಕೆ? ಇಲ್ಲಿ ಸರ್ಕಾರದ ಬಗ್ಗೆ ಮಾತಾಡಲಿಕ್ಕೆ ಏನು ಕೊಟ್ಟರು ಹೇಳಿ? ಇವತ್ತು ನಾವು ಏಮ್ಸ್ ಕೊಡಬೇಕು ಅಂತೇಳಿ IIT ಕೊಡು ಅಂತ ಹೇಳಿದ್ವಿ, ಕೊಡಲಿಲ್ಲ. ತಗೊಂಡೋಗಿ ಬೇರೆ ನಾದನ ಕನ್ನಡ ಬೇರೆ ಕಡೆ ಕೊಟ್ಟರು. ಏಮ್ಸ್ ಕೊಡು ಅಂತೇಳಿ ನಾವು 2 ವರ್ಷದಿಂದ ಹೇಳ್ತಾಯಿದ್ವಿ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ನಾವೆಲ್ಲರೂ ಹೋಗಿ ಪ್ರಧಾನಮಂತ್ರಿ ಭೇಟಿಯಾಗಿದ್ರು, ಅವರು ಪತ್ರಗಳು ಕೊಟ್ಟಿದ್ದರು. ಒಂದು ಅದ್ರ ಬಗ್ಗೆ ಇವತ್ತಿಗೂ ರೆಸ್ಪಾನ್ಸ್ ಇಲ್ಲ. 11,500 ಕೋಟಿ ಕೊಡ್ತೀವಿ ಅಂತೇಳಿ 15th ಫೈನಾನ್ಸ್ಲಿಂದ ಮತ್ತು ನಮ್ಮ ಏನು ರಾಜ್ಯಸಭಾ ಮೆಂಬರು, ನಮ್ಮ ಫೈನಾನ್ಸ್ ಮಿನಿಸ್ಟ್ರು ನಿರ್ಮಲಾ ಸೀತಾರಾಮನ್ 5,500 ಕೋಟಿ ಅಪ್ಪರ ಭದ್ರಕ್ಕೆ, 3,000 ಕೋಟಿ ಪೆರಿಫೆರಲ್ ರೋಡ್ಗೆ, 3,000 ಕೋಟಿ ಕೆರೆಗಳಿಗೆ, 11,500 ಕೋಟಿ ಕೊಡ್ತೀವಿ ಅನೌನ್ಸ್ ಮಾಡಿದರು. ಒಂದು ಪೈಸಾ ಕೊಟ್ಟಿಲ್ಲ ಇವತ್ತು ತನಕ. ಈಗ ನಮ್ಮ ಹತ್ರ 4.5 ಲಕ್ಷ ಕೋಟಿ ವಸೂಲು ಮಾಡ್ತಾರೆ, ನಮಗೆ ಕೊಡೋದು 55,000 ಕೋಟಿ ಕೊಡ್ತಾಯಿದ್ದಾರೆ. 1 ರೂಪಾಯಿ ನಾವು ಕೊಟ್ಟರೆ ಕರ್ನಾಟಕದವರು 13 ಪೈಸೆ ಕೊಡ್ತಾಯಿದ್ದಾರೆ. ಬಾಯಿ ಬಂದಾಗ ಮಾತಾಡೋರು ಅಲ್ಲಿಗೆ ಹೋಗಿ ಮಾತಾಡಬೇಕು. ಎಂದಾದರೂ ಮಾತಾಡಿದ್ರೆ, ಒಬ್ಬ MP ಮಾತಾಡಿದ್ರೆ ಅವ್ರ ಪರವಾಗಿ ಏನು ರಾಜ್ಯಕ್ಕೆ ಬರಬೇಕಂತೇಳಿ ಆಲ್ಮಟ್ಟಿ ಇದು ಕ್ಲಿಯರ್ ಮಾಡೋದು ಕೇಳ್ತಾಯಿದ್ವಿ, ಅದ್ರ ಬಗ್ಗೆ ಮಾತಾಡ್ತಾರೆ
ಈಗ ಚಲವಾದಿಯವ್ರನ್ನ ಈ ದಿಗ್ಬಂಧನ ಮಾಡಿದ್ದು ಸರಿನಾ ಅಂತ ಅದು?
ನೋಡಿ. ಛಲವಾದಿಯವರು ಏನು ಮಾತಾಡ್ತಾರೆ ಅವರು? ಖರ್ಗೆ ಅವ್ರ ಬಗ್ಗೆ ಮಾತಾಡಲಿಕ್ಕೆ ಹಕ್ಕ ಐತೆ, ನೈತಿಕತೆ ಇದೆ. ಅಲ್ಲೇ ಬೆಳೆದು ಅಲ್ಲೇ ಸರ್ಕಾರ ನಮ್ಮ ಅವರಿಂದನೇ ಚೇರ್ಮನ್ ಆಗಿ ನಮ್ಮ ಜೊತೆಲಿದ್ದಂತಾನೆ. ಈಗ ನಾ ಆತ ವಿರೋಧ ಪಕ್ಷ ನಾಯಕ, ನಾನು ಸಭಾನಾಯಕ ಕೌನ್ಸಿಲ್ನಲ್ಲಿ. ಮಾತಾಡ್ತಾರೆ ಅಂದರೆ ಮಾತಾಡಲಿ, ಸಂದರ್ಭ ಬಂದು ಯಾರೇ ತಪ್ಪು ಮಾಡಿದ್ರೆ ಮಾತಾಡಲಿ. ಸಂದರ್ಭ ಇಲ್ಲದಂಗೆ ಏನನ್ನ ಮಾತಾಡಿದ್ರೆ ಅವ್ರು ಮಾತಾಡಿದಾಗ ನಾವು ಮಾತಾಡಿದ್ರೆ ಜನರಿಗೆ ತಿಳ್ಕೊಂತಾರೆ ಜನಪದಗಳ ಬಗ್ಗೆ. ಬೊಗಳೋದು ಎಲ್ಲರಿಗೂ ಬರ್ತದೆ, ಅದಕ್ಕೆ ಲಿಮಿಟೇಷನ್ ಇರಬೇಕು ಅಂತೇಳಿ.
ಈ ಕಾಂಗ್ರೆಸ್ ಸರ್ಕಾರ ಆಡಳಿತ ಅಂತ ದುರಾಡಳಿತ ಅಂತ ಜನ ಬೇಸತ್ತು ಹೋಗಿದ್ದಾರೆ. ಈಗ ನೆಕ್ಸ್ಟ್ ಎಲೆಕ್ಷನ್ ಆದ್ರೆ 135 ಸೀಟ್ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಬರಲಿ ಅವ್ರಿಗೆ 30 ಸೀಟ್ ದಾಟಿಕೊಂಡು ಬರಲಿ, ಅವ್ರಿಗೆ ಇದ್ದಿದ್ದು ಕಳ್ಕೊಂತಾರೆ, ಅವ್ರವರೇ ಸೋಲ್ಸ್ಕೊಂತಾರೆ, ನಾವೇನು ಮಾಡಬೇಕಿಲ್ಲ. BJPಯಲ್ಲಿ 4 ಬಾಗಿಲಾಗ್ಯಾವ, ಗೊತ್ತಾಯ್ತಾ?
ಯಾವ್ಯಾವ ಬಾಗಿಲು ಅದು, ಯಾವ್ಯಾವ ಅಂತ, ಯಾವ್ಯಾವ ಬಾಗಿಲು, ಯಾವ್ಯಾವ ದಿಕ್ಕಿಗೆ ಅಂತ?
4 ಬಾಗಿಲು ಎಲ್ಲ ಕೇಳ್ಕೊಂಡ್ರೆ ಗೊತ್ತಾಯ್ತು ಯಾರ್ಯಾರು ಯಾವ ಕಡೆ ಇದ್ದಾರೆ ಅಂತೇಳಿ. 4 4 ನಾವು ಇಂಟ್ಯಾಕ್ಟ್ ಇದ್ವಿ. ನಮ್ಮ ನಾಯಕತ್ವದಲ್ಲಿ ನಾವು ಏನು ಮಾತು ಕೊಟ್ವಿ ಜನರಿಗೆ, ಆ ಮಾತು 100% ಅಂದ್ವಿ. 5 ಗ್ಯಾರಂಟಿಗಳು ನಾವು ದೇಶದಲ್ಲಿ ಡಿಲ್ಲಿಯಲ್ಲಿ ಹೇಳ್ಯಾರ, ಮಹಾರಾಷ್ಟ್ರದಲ್ಲಿ ಹೇಳ್ಯಾರ. ಈಗ ಪರಿಪೂರ್ಣ ಕೊಡ್ತಾಯಿದ್ದಾರೆ ಅವ್ರಿಗೆ. 2,500 ಹೇಳಿದ್ರು ಮಹಾರಾಷ್ಟ್ರದಲ್ಲಿ ಕೊಡ್ತೀವಿ ಗೃಹಲಕ್ಷ್ಮಿ ಅಂತೇಳಿ, 1,500 ಕೊಡ್ತಾಯಿದ್ದಾರೆ. ಯಾಕೆ?
ನಾಚಿಕೆ ಇಲ್ಲ ಅವ್ರಿಗೆ. ಏನು ಮಾತು ಕೊಡ್ತಾರೆ, ಏನು ನಡೆಸ್ತಾರೆ? 72,000 ಕೋಟಿ ಸಾಲ ಮನ್ನಾ ಮಾಡಿದ್ರು UPA ಸರ್ಕಾರ ಇದ್ದಾಗ ರೈತರದ್ದು. 1 ರೂಪಾಯಿ ಮಾಡಿದ್ರು ಇವರು. ಲಕ್ಷಾಂತರ ಕೋಟಾಂತರ ರೂಪಾಯಿ ಇವತ್ತು ಎಲ್ಲ ಇಂಡಸ್ಟ್ರಿಯಲಿಸ್ಟ್ಗೆ 12 ಲಕ್ಷ ಕೋಟಿ ಇವತ್ತು ಇಂಡಸ್ಟ್ರಿಯಲಿಸ್ಟ್ಗೆಲ್ಲ ಮಾಫಿ ಮಾಡ್ಯಾರ. ರೈತರಿಗೆ ಯಾಕೆ ಮಾಡೋಲ್ರು? 13 11 ವರ್ಷ ಆಯ್ತಲ್ಲ ಇವ್ರು ಬಂದು, 1 ರೂಪಾಯಿ ಮಾಫಿ ಮಾಡಿದ್ರೆ ರೈತರಿಗೆ. ಇವೆಲ್ಲ ಮಾತಾಡಬೇಕಾದ್ರೆ ನಮ್ಗೆ 100 ಇದಾವೆ ಅವ್ರ ಬಗ್ಗೆ ಮಾತಾಡಲಿಕ್ಕೆ. ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಅವ್ರಿಗೆ ಒಂದೇ ಇಲ್ಲ. ಹಾಗಾಗಿ ರೋಡ್ ಮೇಲೆ ನಿಂತ್ಕೊಂಡು ಬೊಗಳ್ತಾ ಇರ್ತಾರೆ ಅಷ್ಟೇ.
ಸರ್, ಈಗ HAL Andhra ಇದು ಮಾಡ್ಕೋಬೇಕಂತೇಳಿ ಇದು ಮಾಡಿ HAL sir ಆಂಧ್ರಾಗೆ ಶಿಫ್ಟ್ ಮಾಡ್ಬೇಕಂತೇಳಿ ಇದು.
ಹಾಂ, ಎಲ್ಲಿ ಶಿಫ್ಟ್ ಮಾಡ್ತಾರೆ? ಅವ್ರು ಕೇಳ್ಯಾರ, ಶಿಫ್ಟ್ ಮಾಡ್ತಾರೇನು?
ಅದೇ ಅದು ಕೇಳ್ತಾ ಇದ್ದಾರೆ ಅಂತ.
ಅಲ್ಲ, ಇವೆಲ್ಲ ಇವ್ರು ಮತ್ತೆ ಮಾತಾಡಬೇಕಲ್ಲ ಈ BJP ಅವರು. ಇವ್ರು ಬಾಯಿ ಇದ್ದರೆ, ಅವ್ರ ಶಕ್ತಿ ಇದ್ದರೆ ಅವ್ರು ಮಾತಾಡಬೇಕು ಅವ್ರು ಕೌಂಟ್ರಾಗಿ. ಆ ಚಂದ್ರಬಾಬು ನಾಯ್ಡುರಿಂದ ಇವತ್ತು ಸರ್ಕಾರ ನಡೆದ ಅಲ್ಲಿ ಮೋದಿದು, ಅವ್ರಿಗೆ ಹೆದರ್ತಾರೆ ಅವರು. ಹಂಗಾಗಿ ಅವರೆಲ್ಲ ಪ್ರತಿಯೊಂದು ಡಿಮ್ಯಾಂಡ್ ಇಡ್ತಾರೆ ಅವರಲ್ಲಿ. ಇವ್ರು ಬೊಗಳ, ಇವ್ರು ಮಾತಾಡೋದಿಲ್ಲಲ್ಲ, ಆ ತಾಕತ್ತಿಲ್ಲ ಅವರು. ಆ ಮೋದಿ ಹತ್ರಕ್ಕೆ ಹೋಗಿ ಮಾತಾಡೋ ತಾಕತ್ತು ಇವ್ರ ಹತ್ರ ಇಲ್ಲ, ಯಾರ ಹತ್ರ, ಒಬ್ಬ ಲೀಡ್ರ್ ಹತ್ರ ಇಲ್ಲ ಕರ್ನಾಟಕದಲ್ಲಿ. ಇಲ್ಲೇ ಬೊಗಳ ಒಬ್ರಿಗೊಬ್ರು, ಆ ಶಕ್ತಿ ಇಲ್ಲ ಅವ್ರಿಗೆ. ಮಾತಾಡಬೇಕು ಇಮಿಡಿಯೇಟ್ಲಿ, ಲೀಡರ್ ಆದರು ಬಾಯಿ ತೆಗೆದೇ ಇಲ್ಲ ಅವ್ರಿಗೆ. BJP ಅವ್ರಿಗೆ ಏನು ಕೆಲಸ ಇದೆ? BJP ಅವ್ರಿಗೆ ಕೇಳೋದಕ್ಕೆ ನೋಡಿ, ಅವ್ರಿಗೆ ರಾಜ್ಯ ಅಭಿವೃದ್ಧಿ ಆಗೋದು ಬೇಕಿಲ್ಲ, ಜನರ ಕೆಲಸಗಳು ಮಾಡೋದು ಬೇಕಿಲ್ಲ. ಇವತ್ತು ಯಾವ ಸ್ಥಿತಿಲಿದೆ ಸಿದ್ದರಾಮಯ್ಯ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ನಾವೇನು ಮಾತು ಕೊಟ್ಟಿವಿ ಚುನಾವಣೆಗಳ ಮೊದಲು, ಆ ಮಾತನ್ನು 100ಕ್ಕೆ 100% ಜಾರಿಗೊಳಿಸ್ತಾ ಇದ್ವಿ. ಮತ್ತು ನಾವೇನು ನಮ್ಮ ಪ್ರಣಾಳಿಕೆಯಲ್ಲಿ ಇಟ್ಟಿವಿ ಈಗಾಗಲೇ, ಅದರಲ್ಲಿ 242 ವಿಷಯಗಳನ್ನ ಆಗಲೇ ಗಮನ ಹರಿಸಿ ಅವನ್ನೆಲ್ಲ ಕಂಪ್ಲೀಟ್ ಮಾಡಿದ್ವಿ. ಜನರು ಕೊಟ್ಟಿರ್ತಕ್ಕಂಥದ್ದು. ಜನರು ಸುಖವಾಗಿದ್ದಾರೆ, ಮಳೆ ಆಗಿದೆ, ನೀರು ಬರ್ತಾಯಿದೆ, ಕ್ರಾಪ್ಗಳು ಬರ್ತಾಯಿದ್ದಾವೆ, ತೊಗರಿಗೆ, ಜೋಳಕ್ಕೆ, ಬೇರೆ ಏನೇನು ತೊಂದರೆ ಎಲ್ಲ ಸಪೋರ್ಟ್ ಪ್ರೈಸ್ ಕೊಡ್ತಾಯಿದ್ವಿ, ಪ್ರೊಕ್ಯೂರ್ಮೆಂಟ್ ಮಾಡ್ತಾಯಿದ್ವಿ, ರಸ್ತೆಗಳು ಅಭಿವೃದ್ಧಿ ಮಾಡ್ತಾಯಿದ್ವಿ. ಏನು ಕಲ್ಯಾಣ ಕರ್ನಾಟಕಕ್ಕೆ ನಾವು ಆಶ್ವಾಸನೆ ಕೊಟ್ಟಿವಿ, 5,000 ಕೋಟಿ ಹೋದ ಸಲ ಕೊಟ್ಟಿವಿ, ಈ ಸಾರಿ ಕೊಟ್ಟಿವಿ. ಏನೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲ ಮಾಡ್ತಾಯಿದ್ವಿ. ಹಾಗಾಗಿ ಅವ್ರಿಗೆ ವಿಷಯ ಎಲ್ಲ ದಾರಿ ತಪ್ಪಿಸ್ತಕ್ಕಂಥ ರೀತಿಯಲ್ಲಿ ಭಾಷಣಗಳು ಮಾಡ್ತಾರೆ, ಜನರಿಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅವರು ಕೇಂದ್ರ ಸರ್ಕಾರದಿಂದ ಅವ್ರಿಗೆ ನೀತಿ ನಿಯಮ ಇದ್ದರೆ BJP ಅವ್ರಿಗೆ ಅವ್ರು ಮಾಡಬೇಕಾಗಿದ್ದು, ರಾಜ್ಯದ ಜನರ ಬಗ್ಗೆ ಏನಾದರೂ ಅವ್ರಿಗೆ ಕಾಳಜಿ ಇದ್ದರೆ ಕೇಂದ್ರ ಸರ್ಕಾರದಿಂದ ನಮಗೇನು ಬರಬೇಕು ಅದ್ರ ಬಗ್ಗೆ ಅವ್ರು ಪ್ರಯತ್ನ ಮಾಡಬೇಕು. ಆದಮೇಲೆ ನಾವೇನಾದರೂ ತಪ್ಪು ಮಾಡ್ತಾಯಿದ್ರೆ ಸರಿ ಮಾಡಿಸಲಿ, ಇಂಥ ವಿಷಯದಲ್ಲಿ ರಾಜ್ಯ ಸರ್ಕಾರ ತಪ್ಪು ಮಾಡ್ತಾಯಿದೆ ತೋರಿಸ್ಕೊಳ್ಳಿ. ಯಾವುದಾದ್ರೂ ಒಂದೈತೆ, ಒಂದು ವಿಷಯ ಇತ್ತು ಅವ್ರಿಗೆ 2 ವರ್ಷದಿಂದ ಇಂಥದ್ರಲ್ಲಿ ರಾಜ್ಯ ಸರ್ಕಾರ ತಪ್ಪು ಮಾಡಿದೆ ಸೆಟ್ರೇಟ್ ಮಾಡಂತೇಳಿ ಯಾವುದಾದ್ರೂ ಒಂದು ಹಾಲಿಂದ ಹೇಳ್ತಾರೆ. ಹಾಲಿಂದು ನಾವೆಲ್ಲ ಕ್ಯಾಬಿನೆಟ್ನಲ್ಲಿ 2 ಕ್ಯಾಬಿನೆಟ್ ಡಿಸ್ಕಸ್ ಮಾಡಿ ಅವ್ರು ಏನು ಪ್ರೊಡ್ಯೂಸ್ ಮಾಡ್ತಾರೆ ರೈತರು, ಅವರು ಫೀಡ್ ರೇಟ್ ಜಾಸ್ತಿ ಆಗಿದೆ, ಕಾಸ್ಟ್ ಜಾಸ್ತಿ ಆಗಿದೆ, ಹೆಚ್ಚು ಮಾಡಿ ಹೆಚ್ಚು ಮಾಡಿ ಅಂತಾರೆ. 4 ರೂಪಾಯಿ ಹೆಚ್ಚು ಮಾಡಿ, ಆ 4 ರೂಪಾಯಿ ಡೈರೆಕ್ಟಾಗಿ ರೈತರಿಗೆ ಕೊಡ್ತಾಯಿದ್ದೀವಿ. ಒಂದು ಪೈಸಾ ಅದರಲ್ಲಿ KMFನಲ್ಲಿ ಕೊಡೋದಿಲ್ಲ, ಸರ್ಕಾರ ತಗೊಳ್ಳೋದಿಲ್ಲ, ಅವ್ರು ರೈತರಿಗೆ ಕೊಡ್ತಾಯಿದ್ದೀವಿ. ಅದು ಬಿಟ್ಟರೆ ಅವ್ರು ಹೇಳೋದಕ್ಕೆ ಯಾವುದನ್ನು ಅರ್ಧ ಇಲ್ಲಾರ್ದ ಮಾತುಗಳೇ ಮಾತಾಡ್ತಾರೆ.
ಅಲ್ಲ ಈಗ
ಮಾತಾಡಿ ಪ್ರಜಾಸ್ವಾಮ್ಯ ವ್ಯವಸ್ಥೆಯಲ್ಲಿ ಒಬ್ಬ ಜನಪ್ರತಿನಿಧಿ ಆಗಿರ್ತಕ್ಕಂಥವ್ರು ಲಿಮಿಟೇಷನ್ಸ್ ಇರ್ತಾವೆ. ಸಭ್ಯತೆಯಿಂದ ಮಾತಾಡೋದು, ಸಭ್ಯತೆಯಿಂದ ಕ್ರಿಟಿಸೈಸ್ ಮಾಡೋದು, ತಪ್ಪು ಮಾಡಿದರೆ ಎತ್ತಿ ಇಡ್ತಕ್ಕಂಥ ಕೆಲಸಗಳು. ಅದು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ಬೊಗಳಿದ್ರೆ ಯಾರು ಸುಮ್ಮನೆ ಇರ್ತಾರೆ? ಅವ್ರಿಗೆ ಬರ್ತದೆ ಬೊಗಳಕ್ಕೆ, ಎಲ್ಲರಿಗೂ ಬೊಗಳಕ್ಕೆ ಬರ್ತದೆ. ಆದರೆ ನಾವು ಒಂದು ಲಿಮಿಟೇಷನಲ್ಲಿ ಇರಬೇಕು, ಆ ಲಿಮಿಟೇಷನ್ ದಾಟಬಾರ್ದು. ಯಾರು ಸಚಿವರು ತಪ್ಪು ಮಾಡಲಿ, ಇನ್ನೊಬ್ಬರು ತಪ್ಪು ಮಾಡಲಿ, ಮಾತಾಡಲಿಕ್ಕೆ ಅವ್ರಿಗೆ ಹಕ್ಕೈತೆ, ಮಾತಾಡಲಿ. ಏನೇನೋ ಮಾತಾಡ್ತಾರೆ, ಬೇಜವಾಬ್ದಾರಿ ಮಾತುಗಳು ಮಾತಾಡೋದ.
ಅಲ್ಲ,
ಸಚಿವರು ಆದಮೇಲೆ ಅವ್ರ ಜವಾಬ್ದಾರಿ ಇರ್ತಾರೆ, ಜವಾಬ್ದಾರಿ ಅವ್ರು ಕೆಲಸ ಮಾಡ್ತಿರ್ತಾರೆ, ಶಾಸಕರು ಅವ್ರು ಕೆಲಸ ಮಾಡ್ತಿರ್ತಾರೆ. ವಿರೋಧ ಪಕ್ಷದವರು ನಾವು ತಪ್ಪು ಮಾಡಿದ್ರೆ ಅವ್ರು ಎತ್ತಿ ಇಡ್ಬೋದು. ಅದನ್ನು ಯಾವುದೂ ಇಲ್ಲ, ಯಾವುದೋ ಬೊಗಳೋದು. ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿ ಈ ಕಳ್ಳರು, ನಾವು ಇನ್ನೂ ಅದಕ್ಕೆಲ್ಲ ಹೆಚ್ಚಾಗಿ ಮಾತಾಡಬೇಕಾಗ್ತದೆ. ನೀತಿ ನಿಯಮ ಮೀರಿದರೆ ಇವತ್ತು ರಾಹುಲ್ ಗಾಂಧಿಯವ್ರ ಕುಟುಂಬ ಬಗ್ಗೆ ಇಡೀ ಜವಾಹರ್ಲಾಲ್ ನೆಹರು ಅವರು 9 ವರ್ಷ ಜೈಲಿನಲ್ಲಿದ್ದು ಸ್ವಾತಂತ್ರ್ಯ ಹೋರಾಟ ಮಾಡಿದರು. ಈ ದೇಶಕ್ಕೆ ಫಸ್ಟ್ ಪ್ರಧಾನಮಂತ್ರಿ ಆಗ್ಯಾರು. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಎಲ್ಲ ದೇಶದ ಐಕ್ಯತೆಗಾಗಿ ಬಲಿದಾನ ಮಾಡಿದರು. ಇವರು ಆ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾರೆ. ಇವ್ರು ಏನು ಮಾಡ್ಯಾರ? ಇವ್ರು ಯಾರನ್ನ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರಾದರೂ ಒಬ್ಬರು ಇದ್ರೆ, ಈ RSSನವರಾಗಲಿ, ಇವ್ರು ಯಾರು ಹೇಳ್ತಾರಲ್ಲ ಬೇರೆ ಬೇರೆ, ಇವರೆಲ್ಲ ಬ್ರಿಟಿಷರ ಪರವಾಗಿದ್ದಂಥವ್ರು ಇವರು. ಅಂಥವ್ರು ಇವತ್ತು ಬಂದು ಬೀದಿಗೆ ಬಂದು ಬೊಗಳ್ತಾರೆ. ಅವ್ರಿಗೊಂದು ಲಿಮಿಟೇಷನ್ ಇರ್ತದೆ, ಪದ್ಧತಿ ಇರ್ತದೆ, ಯಾವ್ದು ಮಾತಾಡ್ಬೇಕು ಯಾವ್ದು ಮಾತಾಡೋದು. ಕ್ರಿಟಿಸೈಸ್ ಮಾಡಲಿ, ಮಾಡ್ಲಿಕ್ಕೆ ನಾವು ಸ್ವಾಗತ ಮಾಡ್ತೀವಿ, ತಪ್ಪು ಮಾಡ್ತೀವಿ.
ಜಸ್ಟ್ ಗಾದೆ ಮಾತು ಹೇಳಿದೀವಿ ನಾವು ಅಂತ ಹೇಳ್ತಾ ಇದ್ದಾರೆ ಅವ್ರು.
ಹಾಂ,
ಗಾದೆ ಮಾತು ಏನಿದೆ ಆ ರೀತಿ ಹೇಳಿದ್ದೆ ನಾನು ಅಂತ ಹೇಳ್ತಾರೆ ಅವ್ರು.
ಅದೇ ಹೇಳಿದ್ದೆ, ಅವ್ರು ಏನು ಹೇಳಿದ್ರೆ ಅಂಬುದು ಎಲ್ಲ ಜನರಿಗೆ ಗೊತ್ತಿದೆ. ಅವ್ರು ಏನು ಮಾತಾಡ್ತಾರೆ, ನಾವೇನು ಮಾಡ್ತಾಯಿದ್ದೆ ಅಂಬುದು ಗೊತ್ತಿಲ್ಲ. ಯಾವ ಕೆಲಸ ಅವ್ರು ಏನು ಮಾಡಿದ್ರು 5 ವರ್ಷದಲ್ಲಿ? ಯಾವುದಾದ್ರು UPA ಸರ್ಕಾರ ಬಂದ ಮೇಲೆ ನಿಮಗೆ 371 ಸ್ಪೆಷಲ್ ವಿಶೇಷ ಸ್ಥಾನಮಾನ ಸಿಕ್ತು. ಯಾಕೆ ಮಾಡಲಿಕ್ಕಾಗಲಿ? ಇದೇ ರೂಮ್ನಾಗ ಬಂದರು, ಆಕಾಶವಾಣಿ ಇನಾಗ್ರೇಷನ್ ಮಾಡ್ಲಿಕ್ಕೆ ಬಂದಿದ್ದರು.